ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ನಮಸ್ಕಾರಗಳು. ನೋಡಿ, ಶುಂಠಿ ಬೆಲೆ ಎಷ್ಟು ಜಾಸ್ತಿ ಆಗ್ತಾ ಇದೆ ದಿನನಿತ್ಯ ದಿನ ದಿನಕ್ಕೆ. ತಾವೆಲ್ಲರೂ ಮಾರಾಟ ಮಾಡೋದು ಒಳ್ಳೆಯದು. ಮುಂದೆ ಕಮ್ಮಿ ಆಗುವ ಸಾಧ್ಯತೆ ಇದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಇಡುವೆ ಪೂರ್ತಿ ನೋಡಿ. ಯಶವಂತಪುರ ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ನಾಲ್ಕು ಸಾವಿರದ ನೂರು ರೂಪಾಯಿ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಶುಂಠಿಗೆ ಅಂದರೆ ತುಂಡು ಸ್ವಲ್ಪ ಚಿಕ್ಕದು ನೀವು ನೋಡ್ತಾ ಇರುವಂಥ ಶುಂಠಿಗೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ನಾಲ್ಕು ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು ನೀವು ನೋಡ್ತಾ ಇರುವಂಥ ಶುಂಠಿಗೆ. ಇದು ನೋಡಿ, gingerrate ಸ್ವಲ್ಪ ದಪ್ಪ ಚೆನ್ನಾಗಿದ್ದಿದ್ದು ನಾಲ್ಕು ಸಾವಿರದ ಐದುನೂರು ರೂಪಾಯಿ. ಮತ್ತು ಅದಕ್ಕಿಂತ ಸ್ವಲ್ಪ ಚೆನ್ನಾಗಿದ್ದಿದ್ದು ನೋಡೋದಾದರೆ ನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಶುಂಠಿ ಮಾರ್ಕೆಟ್ ಬೆಲೆ. अदरक रेट चार हज़ार आठ सौ पचास रुपये में एक कुंटल और दूसरा चीज़ देखिए, पाँच हज़ार दो सौ रुपये. ನೀವು ನೋಡ್ತಾ ಇರುವಂಥ ಶುಂಠಿಗೆ ಐದು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು ಶುಂಠಿ ಮಾರ್ಕೆಟ್ ಬೆಲೆ. gingerrate आज का दिन का रेट आप देखिए, जो देख रहा है वही ರೇಟ್ पाँच हज़ार आठ सौ ಅಂದರೆ ಐದು ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟು. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಯಶವಂತಪುರಲ್ಲಿ ಇವತ್ತು ಹರಾಜು ಈ ರೇಟ್ ಆಗಿದೆ. ಒಳ್ಳೆಯ ಮಾಹಿತಿ ನೋಡಿ. ತಮ್ಮೆಲ್ಲರಿಗೂ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಪೂರ್ತಿ ಇಡುವೆ ನೋಡಿ. ಮತ್ತು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ನಾಲ್ಕು ಸಾವಿರದ ನಾನ್ನೂರ ಐವತ್ತು ರೂಪಾಯಿಯಿಂದ ಐದು ಸಾವಿರ ರೂಪಾಯಿ ತನಕ ಇವತ್ತು ಮಾರ್ಕೆಟಲ್ಲಿ ಹರಾಜಾಗಿದೆ. ಮತ್ತು ಇನ್ನೇ ಬೇರೆ ಬೇರೆ ಕಡೆಯಲ್ಲಿ ನೋಡೋದಾದರೆ ನಾಲ್ಕು ಸಾವಿರದ ಎಂಟುನೂರಿದೆ, ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಮೂರು ಸಾವಿರ ರೂಪಾಯಿ ಎಂಟು ಮೂರು ಸಾವಿರದ ಎಂಟುನೂರಿಂದ ನಾಲ್ಕು ಸಾವಿರದ ಒಂಬೈನೂರು, ನಾಲ್ಕು ಸಾವಿರದ ಆರುನೂರು ಈ ರೀತಿ ಇದೆ. ಯಾರಿಗೆಲ್ಲ ಇಡುವೆ ಇಷ್ಟ ಆಗಿದೆ, ಲೈಕ್ ಮಾಡಿ.